ಆದಿಯಲ್ಲಿ ವಿಘ್ನನಾಶ ವಿಘ್ನೇಶ್ವರನ ಸ್ಮರಣೆ ಮಾಡಿ ಪ್ರಪಂಚದ ಎಲ್ಲ ಸರ್ವ ಧರ್ಮಗುರುಗಳನ್ನ, ಸರ್ವ ದಾರ್ಶನಿಕರನ್ನ, ಕನ್ನಡ ಮಾತೆಯನ್ನ, ಭೂಮತಾಯಿಯನ್ನ, ಗೋಮಾತೆಯನ್ನ, ಹೆತ್ತ ಮಾತೆಯನ್ನ ಹಾಗೂ ಬನಶಂಕರಿ ದೇವಿಯನ್ನ ಮನದಲ್ಲಿ ಧ್ಯಾನಿಸಿ ಈ ಒಂದು ಗದಗ ಜಿಲ್ಲಾ ದೇವಾಂಗ ನೌಕರರ ಸಂಘ ಹಳೆ ಬನಶಂಕರಿ ದೇವಿ ದೇವಸ್ಥಾನವನ್ನ ಪ್ರತಿಭಾ ಪುರಸ್ಕಾರ ಹಾಗೂ ಸನ್ಮಾನ ಸಮಾರಂಭ Raghavendra T Koppal ಅವರಿಗೂ ಈ ಸುಂದರವಾಗಿ ನಿರೂಪಣೆಯನ್ನು ಮಾಡಿ ಮತ್ತು ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಅರವಿಂದ್ ಆಯ್ ಗಂಜಿಯವರಿಗೂ, ಗದಗ ಜಿಲ್ಲಾ ದೇವಾಂಗ ನೌಕರ ಸಂಘದ ಪದಾಧಿಕಾರಿಗಳಿಗೂ ಹಾಗೂ ಸರ್ವ ಸದಸ್ಯರಿಗೂ, ವಿಶೇಷವಾಗಿ ಇಲ್ಲಿ ಆಗಮಿಸಿರ್ತಕ್ಕಂಥ ಜ್ಞಾನದ ಯಜ್ಞದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಅವರುಗಳಿಗೆ ನನ್ನ ಹೆತ್ತ ಸ್ವರೂಪಗಳಾಗಿರ್ತಕ್ಕಂಥ ತಾಯಂದಿರಿಗೂ ಹಾಗೂ ಹಿರಿಯರಿಗೂ ಶರಣು ಶರಣಾರ್ಥಿಗಳು. ಬಹಳ ಅಮೂಲ್ಯವಾದಂಥ ಕಾರ್ಯಕ್ರಮ, ಬಹಳ ಅಮೂಲ್ಯವಾದಂಥ ಕಾರ್ಯಕ್ರಮ, ಬಹಳ ಶ್ರೇಷ್ಠವಾದಂಥ ಕಾರ್ಯಕ್ರಮ. ಎಲ್ಲರಿಗೂ ಶ್ರೇಷ್ಠ ಶ್ರೇಷ್ಠ ಅನ್ನಲಿಕ್ಕೆ ಬರೋದಿಲ್ಲ. ಶ್ರೇಷ್ಠತೆ ಆಗಬೇಕಾದ್ರೆ ಅದರಲ್ಲಿ ಸಾಧನೆ ಮಾಡಿದಾಗ ಮಾತ್ರ ಎಲ್ಲರಿಗೂ ಶ್ರೇಷ್ಠ ಶ್ರೇಷ್ಠ ಅನ್ನಕ್ಕೆ ಬರ್ತದೆ. ಎಲ್ಲರಿಗೂ ಶ್ರೇಷ್ಠತೆ ಅನ್ನಲಿಕ್ಕೆ ಅವಕಾಶ ಇಲ್ಲ. ಅದಕ್ಕೆ ಏನಂತಂದ್ರೆ ರಾತ್ರಿಯಲ್ಲಿ ಶಿವರಾತ್ರಿ ಶ್ರೇಷ್ಠ, ರಾತ್ರಿಯಲ್ಲಿ ಶಿವರಾತ್ರಿ ಶ್ರೇಷ್ಠ, ಯಾತ್ರೆಯಲ್ಲಿ ಪಾದಯಾತ್ರೆ ಶ್ರೇಷ್ಠ, ಯಾತ್ರೆಯಲ್ಲಿ ಪಾದಯಾತ್ರೆ ಶ್ರೇಷ್ಠ, ಪತ್ರಿಯಲ್ಲಿ ಬಿಲ್ವ ಪತ್ರಿ ಶ್ರೇಷ್ಠ, ಪತ್ರಿಯಲ್ಲಿ ಬಿಲ್ವ ಪತ್ರಿ ಶ್ರೇಷ್ಠ, ಹೂವಿನಲ್ಲಿ ಅತಿ ಹೂವು ಶ್ರೇಷ್ಠ, ಹೂವಿನಲ್ಲಿ ಅತಿ ಹೂವು ಶ್ರೇಷ್ಠ, ಪಾತ್ರೆಯಲ್ಲಿ ತಾಮ್ರದ ಪಾತ್ರೆ ಶ್ರೇಷ್ಠ, ಪಾತ್ರೆಯಲ್ಲಿ ತಾಮ್ರದ ಪಾತ್ರೆ ಶ್ರೇಷ್ಠ, ಸಮಾಧಾನದಲ್ಲಿ ಈ ಭೂಮಿ ತಾಯಿ ಶ್ರೇಷ್ಠ, ಸಮಾಧಾನದಲ್ಲಿ ಈ ಭೂಮಿ ತಾಯಿ ಶ್ರೇಷ್ಠ, ತ್ಯಾಗದಲ್ಲಿ ನಮ್ಮ ನಿಮ್ಮೆಲ್ಲರ ಹೆತ್ತ ತಾಯಿ ಶ್ರೇಷ್ಠ, ತ್ಯಾಗದಲ್ಲಿ ನಮ್ಮ ನಿಮ್ಮೆಲ್ಲರ ಹೆತ್ತ ತಾಯಿ ಶ್ರೇಷ್ಠ, ದೇಶ ಸೇವೆ ಮಾಡುವುದರಲ್ಲಿ ಸೈನಿಕ ದೇವ ಶ್ರೇಷ್ಠ, ದೇಶ ರಕ್ಷಣೆ ಮಾಡುವುದರಲ್ಲಿ ಸೈನಿಕ ದೇವ ಶ್ರೇಷ್ಠ, ಇಡೀ ಜಗತ್ತಿಗೆ ಅನ್ನವನ್ನು ನೀಡ್ತಕ್ಕಂಥ ಅನ್ನದಾತ ರೈತ ದೇವ ಶ್ರೇಷ್ಠ. ಸಮಾಜದಲ್ಲಿ ಅನೇಕ ಸಮಾಜಗಳದಾವ, ಕಾರ್ಯಕ್ರಮ ಮಾಡುವುದರಲ್ಲಿ, ಸಮಾಜ ಮಾಡುವುದರಲ್ಲಿ ದೇವಾಂಗ ಸಮಾಜ ಬಹಳ ಶ್ರೇಷ್ಠ ಅನ್ನೋದನ್ನ ನಾನು ಹೇಳಲಿಕ್ಕೆ ಅಂತರಾಳದಿಂದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾವ ಶ್ರೇಷ್ಠ ದೇವಾಂಗ ಸಮಾಜ? ನೂರು ವರ್ಷಕ್ಕೆ ಶತಮಾನೋತ್ಸವ ಅಂತಾರೆ.
ನೂರು ವರ್ಷಕ್ಕೆ ಶತಮಾನೋತ್ಸವ, ಎಪ್ಪತ್ತೈದಕ್ಕ ವಜ್ರ ಮಹೋತ್ಸವ, ಎಂಬತ್ತಕ್ಕ ಚಂದ್ರ ದರ್ಶನ, ಅರವತ್ತಕ್ಕ ಷಷ್ಠಬ್ದಿ ಸಮಾರಂಭ, ಐವತ್ತಕ್ಕ ಸುವರ್ಣ ಮಹೋತ್ಸವ, ಹತ್ತಕ್ಕ ದಶಮಾನೋತ್ಸವ, ಹನ್ನೆರಡಕ್ಕ ದ್ವಾದಶ ಮಹೋತ್ಸವ. ದೇವಾಂಗ ಸಮಾಜ ಏನ್ ಮಾಡಿದಂದ್ರ ಇಪ್ಪತ್ತೈದು ರಜತ ಮಹೋತ್ಸವ ಆಚರಣೆ ಮಾಡಿದಂದ್ರ ಈ ಸಮಾಜ ಹೇಗಿದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಈ ಸಮಾಜದ ಏಳಿಗೆ ಹೇಗಾಗಿದೆ? ಆರಂಭದಲ್ಲಿ ನಮ್ಮ ಶಿವಾನಂದ ಅವರು ಹೇಳಿದ್ರು, ಅವಾಗ ಮೊಬೈಲ್ ಇರಲಿಲ್ಲ, ಮೊಬೈಲ್ ಫೋನ್ ಮುಖಾಂತರ ಆಗುದಿಲ್ಲ. ಹದಿನೈದು ಪೈಸೆ ಕಾಗದ ಪತ್ರವನ್ನು ಬರೆದು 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 ಎಲ್ಲರಿಗೆ ಹಾಕಿದ್ವಿ, ಬಹಳ ಕಷ್ಟಪಟ್ಟು ಮಾಡಿದ್ದಾರೆ ಅಂತ ಹೇಳ್ತಿದ್ರು. ಅದಕ್ಕೆ ಶ್ರೇಷ್ಠರು ಯಾರಂತಂದ್ರೆ ಆರಂಭದಿಂದ ಹಿಡಿದು ಇಪ್ಪತ್ತೈದು ವರ್ಷದ ಇಪ್ಪತ್ತಾರನೇ ವರ್ಷ ನಿಮ್ಮದು, ಒಂದನೇ ವರ್ಷದಿಂದ ಹಿಡಿದು ಕಾರ್ಯದರ್ಶಿಗಳಿರ್ಬೋದು, ಸದಸ್ಯರಿರ್ಬೋದು, ಅಧ್ಯಕ್ಷರಿರ್ಬೋದು, ಒಂದನೇ ವರ್ಷದಿಂದ ಹಿಡಿದು ಇಪ್ಪತ್ತೈದನೇ ವರ್ಷ ಅಧ್ಯಕ್ಷರವರೆಗೂ, ಇಪ್ಪತ್ತಾರನೇ ವರ್ಷದ ಅಧ್ಯಕ್ಷರವರೆಗೂ, ಸದಸ್ಯರಿಗೂ ಹಾಗೂ ಇದಕ್ಕೆ ಸಹಕರಿಸ್ತಕ್ಕಂಥ ಎಲ್ಲ ಸದ್ಭಕ್ತರು ಅವರು ಶ್ರೇಷ್ಠ. ಇನ್ನೂ ಯಾರು ಶ್ರೇಷ್ಠ ಅಂತ ನನಗೆ ಇಷ್ಟಪಟ್ಟಿದ್ರು, ದತ್ತಿ ನೀಡಿ ದತ್ತಿ ನಿಧಿ ನೀಡಿದಾರಲ್ಲ ಅವರು ಶ್ರೇಷ್ಠ. ಇನ್ನೂ ಯಾರು ಶ್ರೇಷ್ಠ ಅಂದ್ರೆ ಮರದಿಂದ ಮಳೆ ವೃಕ್ಷ ದೇವರನ್ನ ಇವತ್ತ ಎಲ್ಲರಿಗೂ ಕೊಟ್ಟಿದ್ದೀವಿ ನೀವು. ಬಹಳ ಶ್ರೇಷ್ಠವಾದಂತ ಮಾರ್ಗದರ್ಶನ ಕಾರ್ಯಕ್ರಮ. ಇವತ್ತ ಡಿಸಿಪ್ಲಿನ್ ಶಿಸ್ತು ಕಲಿಬೇಕಂದ್ರ ದೇವಾಂಗ ಸಮಾಜ ನೋಡಿ, ಕಾರ್ಯಕ್ರಮ ನೋಡಿ ಮಾರ್ಗದರ್ಶನ ಮಾಡಬೇಕು ಅನ್ನೋ ಮಾತನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ವೃಕ್ಷಗಳನ್ನು ಕೊಟ್ಟು ಇವತ್ತು ಸನ್ಮಾನ ಮಾಡಿದ್ದೀರಿ. ಯಾಕಂದ್ರೆ ಮರದಿಂದ ಮಳೆ, ಇವತ್ತು ನಾವು ಉಸಿರಾಡುವುದು ಯಾರಿಂದ ಅಂತಂದ್ರೆ ಆಮ್ಲಜನಕದಿಂದ. ಇವತ್ತು ಹಿಂದ ಅನೇಕ ರೋಗಗಳು ಬಂದು ಯಾವ್ದು ಬಂತು? ಬಾಯಿ ಮುಚ್ಕೊಂಡಿರೋಣ ಕರೋನಾ. ಕರೋನಾ ಯಾಕೆ ಬಂತಂದ್ರ ಹಿಂದ ಸ್ವಚ್ಛತೆ ನಾವು ಅದಕ್ಕೆ ಅವಾಗಿನ ಕಾಲಕ್ಕೆ ಒಂದು ಬಾಕೆಟ್ ನೀರು ಹೊರಗ ಒಂದು ಬಾಕೆಟ್ ನೀರು ಒಂದು ಚರಿಗೆ ಇಟ್ಟು ಬೆಲ್ಲ ನೀರು ಕೊಡ್ತಿದ್ರು, ಅದು ಬಿಟ್ಟು ಈಗ ಡೈರೆಕ್ಟ್ ಹೋಗ್ಬಿಡ್ತೀವಿ. ಸ್ವಚ್ಛತೆ ಬಗ್ಗೆ ಕಾಳಜಿ ಇರಲಿಲ್ಲ. ಆಮ್ಲಜನಕ ಇವತ್ತ ಗಿಡಗಳನ್ನ ಕೊಟ್ಟಿದ್ದೀರಿ, ಆ ವೃಕ್ಷ ದೇವೋಭವ ಅಂತಾರೆ. ಅದಕ್ಕೆ ಉಪಕಾರ ಉಪಕಾರ ಅಂತ ಉಪಕಾರ ಮಾಡ್ಬೇಕಂತ ಹೇಳಿ ನಮ್ಮ ತಾಯಿಗೆ ಮೊದಲ ಪ್ರಾರಂಭದಲ್ಲಿ ಹೇಳಿದ್ರು ಪ್ರಾಸ್ತಾವಿಕ ನುಡಿಯಲ್ಲಿ. ಪರೋಪಕಾರಾಯ ಫಲಂತಿ ವೃಕ್ಷ ಒಂದು ಸುಭಾಷಿತ ಹೇಳ್ತದೆ. ಪರೋಪಕಾರಾಯ ಫಲಂತಿ ವೃಕ್ಷಾಃ, ಪರೋಪಕಾರಾಯ ಧುವಂತಿ ಗಾವಃ, ಪರೋಪಕಾರಾಯ ವಹಂತಿ ನದ್ಯ, ಪರೋಪಕಾರಾರ್ಥಂ ಇದಂ ಶರೀರಂ ಅಂತ ಹೇಳ್ತಾರೆ. ಏನಿದ್ರ ಅರ್ಥ ಅಂದ್ರೆ ಪರೋಪಕಾರಾಯ ಫಲಂತಿ ವೃಕ್ಷ. ನೋಡ್ರಿ, ತ್ಯಾಗ ಇವತ್ತ ಯಾವುದು ಅಂತಂದ್ರೆ ತ್ಯಾಗದ ಸಂಕೇತ ಅಂದ್ರೆ ಒಂದು ಕಾವಿ, ಒಂದು ಕಾಕಿ, ಒಂದು ಕಾವಿ. ಇವು ತ್ಯಾಗದಿಂದ ಜೀವನ ಮಾಡಿದ್ರೆ ಮಾತ್ರ ದೇಶ ಉದ್ಧಾರ ಆಗ್ತದ. ಆದ್ರೆ ಇವತ್ತು ಸ್ವಾರ್ಥಕ್ಕಾಗಿ ಇವತ್ತ ಕಾವಿ ಕಾಕಿ ಕಾವಿ ಸ್ವಾರ್ಥಕ್ಕಾಗಿ ಸಾಧನೆ ಮಾಡ್ತಾವ, ಇದಕ್ಕೆ ಸಮಸ್ಯೆ ಬಂದದ. ಅದಕ್ಕೆ ಯಾವ ರೀತಿಯಲ್ಲಿ ಇವತ್ತ ತ್ಯಾಗದ ಸಂಕೇತಗಳಂದ್ರೆ ಸೂರ್ಯ, ಆಮೇಲೆ ಚಂದ್ರ, ಮಳಿ, ನೀರು. ಅದಕ್ಕೆ ಹೇಳ್ತಾರೆ ಪರ ಪರೋಪಕಾರಾಯ ಫಲಂತಿ ವೃಕ್ಷಾಹ. ವೃಕ್ಷ ಅಂದ್ರೆ ಸಂಸ್ಕೃತದೊಳಗೆ ಗಿಡ. ಆ ಗಿಡ ನೋಡಿ ನಿಮಗೆ ಆಮ್ಲಜನಕವನ್ನು ಕೊಡ್ತಾ, ಇಂಗಾಲದ ಡೈಆಕ್ಸೈಡ್ ಸ್ವೀಕಾರ ಮಾಡಿ ಆಮ್ಲಜನಕವನ್ನು ನಮ್ಗೆ ಕೊಡ್ತದ. ಅದು ಇರ್ಲಿಕ್ಕಂದ್ರೆ ನಾವು ಸತ್ತ ಹೋಗ್ತೇವೆ. ಅದಕ್ಕೆ ದಸ್ ದವಾ ಏಕ್ ಹವಾ ಅಂತ ಹೇಳ್ತಾರೆ. ನಾವು ಆರೋಗ್ಯವಾಗಿ ಇವತ್ತು ಆರೋಗ್ಯ ಸಂಪತ್ತು ಯಾವ್ದಂದ್ರೆ ಆರೋಗ್ಯ ಸಂಪತ್ತು, ಎಲ್ಲಾ ಸಂಪತ್ತಿಂದ ಆರೋಗ್ಯ ಸಂಪತ್ತಿಲ್ಲ ಅಂದ್ರೆ ಎಲ್ಲ ನೈಶ್ವರ್ಯದು. ಹತ್ತು ಕಾರ್ ಅದಾವ, ನೂರು ಎಕರೆ ಜಮೀನ್ ಅದಾವ, ಐದಾರು ಎಕರೆ ಜಮೀನ್ ಅದಾವ, ಆಮೇಲೆ ಅಂತಸ್ತದವ, ದುಡ್ಡದ, ಬಂಗಾರದ ಅಂದ್ರೆ ಏನು ಉಪಯೋಗ ಇಲ್ಲ. ಆರೋಗ್ಯನೇ ಇಲ್ಲ ಅಂದ್ರೆ ಅದೆಲ್ಲ ಉಪಯೋಗ ಇಲ್ಲ. ಅದಕ್ಕೆ ಸಂಪತ್ತು ಎರಡು ಯಾವ್ದು ಅಂದ್ರೆ ಒಂದು ಆರೋಗ್ಯ ಸಂಪತ್ತು, ಇನ್ನೊಂದು ವಿದ್ಯಾ ಸಂಪತ್ತು, ಆಮೇಲೆ ವೃಕ್ಷ ಸಂಪತ್ತು. ಅದಕ್ಕೆ ಆ ಗಿಡ ಹೇಳ್ತದಂತ, ಇವತ್ತ ಚಿಕ್ಕು ಆಗಲಿ, ಆಪಲ್ ಆಗಲಿ, ಲಿಂಬೆ ಹಣ್ಣಾಗ್ಲಿ, ಯಾವುದೇ ಗಿಡ ತಗೊಳ್ರಿ, ಎಷ್ಟು ಹಣ್ಣು ತರದವಲ್ಲ ಆ ಗಿಡಗಳು ಈವರೆಗೂ ಒಂದು ಹಣ್ಣನ್ನು ತಿಂದಿಲ್ಲ, ತನಗಾಗಿ ಸ್ವೀಕಾರ ಎಂದು ಮಾಡಿಲ್ಲ ಗಿಡಗಳು. ಮನುಷ್ಯ ನೀನು ತಿನ್ನು, ಆರೋಗ್ಯವಂತನಾಗು, ರಕ್ತ ವೃದ್ಧಿ ಆಗಂತ ಹೇಳಿ ಆ ಗಿಡಗಳು ಮರದಿಂದ ಮಳೆ, ಮರದಿಂದ ಮಳೆ, ಮಳೆಯಿಂದ ಬೆಳೆ, ಬೆಳೆಯಿಂದ ಜೀವ, ಜೀವದಿಂದ ಜಗತ್ತು. ಆ ಗಿಡ ಅಂತದಂತ ನೀನು ಸ್ವೀಕಾರ ಮಾಡು. ಅದಕ್ಕೆ ಮನುಷ್ಯ ಏನ್ ಮಾಡ್ತಾನೆ ಅಂದ್ರೆ ಮರಗಳನ್ನ ನಾಶ ಮಾಡಕ್ಕಂತ ಪರಿಸರ ನಾಶ ಮಾಡ್ತಾ ಇದ್ದ. ತನ್ನ ಸ್ವಾರ್ಥಕ್ಕಾಗಿ, ಮನಿಗಾಗಿ, ಅಂತಸ್ತಿಗಾಗಿ ಮರಗಳನ್ನ ಕಡಿದು ನಾಶ ಮಾಡ್ತಾ ಇದ್ದಾನೆ. ಅವಾಗ ಮರ ಹೇಳ್ತದಂತ, ನೇ ಮನುಷ್ಯ, ನೀ ನನ್ನ ಕಡಿ ಬೇಡ ನಂಗಲ್ಲ, ನನ್ನ ಕುರ್ಕಿ ಕೊಯ್ಯಿ, ಆದ್ರೆ ಮುಂದಿನ ದಿನಮಾನದಲ್ಲಿ ನಿನ್ನ ಮನಿ ನೂರು ವರ್ಷ ಅಲ್ಲ, ನೂರು ವರ್ಷ ನೀನು ಬದುಕ್ತಿಯಲ್ಲ, ನೀನು ಬದುಕುವಂತ, ನಿನ್ನ ಕುಟುಂಬ ಬದುಕುವಂತ ಮನೆಗೆ ಮತ್ತ ನಾನು ಏನಾಗಿ ಜಂಟಿಯಾಗಿ ಮತ್ತೆ ಬರ್ತೀನಿ ಅಂತ ಹೇಳಿ ಅದು ಗಿಡ ಹೇಳ್ತದ. ಜಂಟಿಯಾಗಿ ಮತ್ತೆ ನಿನಗೆ ನೆರಳು ಕೊಡ್ತೀನಿ, ಹಲಿಗೆಯಾಗಿ ನೆರಳು ಕೊಡ್ತೀನಿ ಅಂತೇಳಿ ಅದು ಆಗ್ತದೆ. ಅದರ ವಿಚಾರ ಮಾಡ್ಬೇಕು ನಾವು. ಮರ ಎಷ್ಟು ತ್ಯಾಗಿದೆ. ಪರೋಪಕಾರಾಯ ಫಲಂತಿ ವೃಕ್ಷಾಃ, ಪರೋಪಕಾರಾಯ ದುಹಂತಿ ಗಾವಃ. ಆಕಳು ಹಾಲನ್ನ ಕೊಡ್ತದೆ. ಇವ ಅಥವಾ ಜನ ಏನ್ ಮಾಡ್ತಾರಂದ್ರ ತಾವು ಸ್ವೀಕಾರ ಮಾಡಿ ಆ ಹಾಲನ್ನ ಹಾಲನ್ನು ಇವತ್ತು ಮಾರಿ ಮತ್ತೇನು ಕೊಟ್ಟಂದ್ರ ಬೇರೆ ಹಾಲನ್ನ ಕೊಡ್ತಾ ಇದ್ದಾರೆ. ಚಿಂದಿಯನ್ನು ಸೇವಿಪನು ಹಂದಿಯಂತಿರುತ್ತೇನು, ಸಿಂಧಿಯನ್ನು ಸೇವಿಪನು ಹಂದಿಯಂತಿರುತ್ತೇನು, ಹಂದಿ ಒಂದಡಿಗೆ ಉಪಕಾರಿ, ಹಂದಿ ಒಂದಡಿಗೆ ಉಪಕಾರಿ, ಕುಡುಕನು ಎಂದಿಗೂ ಬೇಡ ಸರ್ವಜ್ಞ. ಆ ಹಾಲನ್ನ ಕರುವನ್ನ ಸರಿಸಿ ಇವತ್ತ ಹಾಲನ್ನ ಕೊಡದೆ ತನ್ನ ಸ್ವಾರ್ಥಕ್ಕಾಗಿ ಹಾಲನ್ನ ಹೀರಿಕೊಂಡು ಇವತ್ತ ಮಾರುವಂತಹ ಪರಿಸ್ಥಿತಿ. ಅವಾಗ ಆಕಳು ಹೇಳ್ತದಂತ, ನೀನು ಹಾಲನ್ನ ಕುಡಿದು ಆನಂದವಾಗಿ ಇರು ಅಂತ ಹೇಳಿ ಅದು ಆಕಳ ಹೇಳ್ತದೆ. ಇಟ್ಟರೆ ಸಗಣಿಯಾದೆ, ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕೊಳ್ಳಾದೆ, ನೀನ್ಯಾರಿಗೆ ಆದೆಯೋ ಎಲೆ ಮಾನವ. ಶಿವಯೋಗ ಮಂದಿರದಲ್ಲಿ ಇವತ್ತು ವಿಭೂತಿ ಸ್ಥಾಪನೆ ಮಾಡ್ತಾ ಇದ್ದಾರೆ, ವಿಭೂತಿಯನ್ನ ತಯಾರು ಮಾಡ್ತಾರೆ. ಹಾನಗಲ್ಲ ಗುರುಕುಮಾರ ಸ್ವಾಮಿಗಳು ಅಂದಿನ ದಿನಮಾನದಲ್ಲಿ ಇದರಲ್ಲಿ ನಾಲ್ಕು ತರದ ಭಸ್ಮಗಳು ಬರ್ತಾವ. ಕಲ್ಪ, ಅನುಕಲ್ಪ, ವಿಕಲ್ಪ, ಅಕಲ್ಪ ಅಂತೇಳಿ ನಾಲ್ಕು ತರದ ಭಸ್ಮಗಳು ಬರ್ತಾವ. ಕಲ್ಪ ಅಂದ್ರೆ ಅನೇಕ ಮಹಾಸ್ವಾಮಿಗಳು ಕ್ರಿಯಾಮೂರ್ತಿಗಳಾಗಿ ಸ್ನಾನ ಮಾಡಿದಾಗ ಮಾತ್ರ ಆ ವಿಭೂತಿಯನ್ನು ಧರಿಸ್ತಾರೆ. ಇದಕ್ಕೆ ಕಲ್ಪ ಭಸ್ಮ ಅಂತಾರೆ. ಆ ಕಲ್ಪ ಭಸ್ಮ ಮಾಡಬೇಕಾದ್ರೆ ಶಿವಮಂದಿರದಲ್ಲಿ ಆಕಳಿಗೆ ಸ್ನಾನ ಮಾಡ್ತಾರೆ. ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ ಭವೇ ಭವೇ ನಾತಿ ಭವೇ ಭವಸ್ವ ಮಾಂ ಭವದ್ಭವಾಯ ನಮಃ. ಈ ಮಂತ್ರ ಹೇಳ್ತಾ ಆಕಳಕ್ಕೆ ಸ್ನಾನ ಮಾಡಿ ಅಂತರಲ್ಲೇ ಬೊಗಸಿ ಹಿಡಿಬೇಕು. ಅಂತರಲ್ಲೇ ಆ ಸಗಣಿಯನ್ನು ಹಿಡ್ಕೊಂಡು ಅದನ್ನ ಸುಟ್ಟು ಭಸ್ಮ ಮಾಡೋದೇ ಕ್ರಿಯಾ ಭಸ್ಮ. ಆ ಭಸ್ಮ ಯಾರು ಹಚ್ತಾರಂದ್ರೆ ಅನೇಕ ಸನ್ಯಾಸಿಗಳು, ವಿರಕ್ತರು, ಪಟ್ಟದೇವರು, ಕ್ರಿಯಾಮೂರ್ತಿಗಳು ಮಾತ್ರ ಅದನ್ನ ಭಸ್ಮ ಧರಿಸಬೇಕಾದ್ರೆ. ಆ ಭಸ್ಮ ಇನ್ನು ಅನುಕಲ್ಪ ಭಸ್ಮ ಅಂತಂದ್ರೆ ಅನೇಕ ತರದ ಕಾಡಿನೊಳಗ ಕಾಕೊಳ್ಳು ಅಂತ ಬರ್ತಿತ್ತು. ಆ ಕಾಕೊಳ್ಳನ್ನು ಸುಟ್ಟು ಭಸ್ಮ ಮಾಡೋದಕ್ಕೆ ಅದಕ್ಕೆ ಅನುಕಲ್ಪ ಅಂತಾರೆ. ವಿಕಲ್ಪ ಅಂತಂದ್ರೆ ಎಲ್ಲೇ ತರದ ಭಸ್ಮ ಅದನ್ನು ಧರಿಸಿದ್ರೆ ಉಪಯೋಗ ಆಗೋದಿಲ್ಲ. ಆ ಭಸ್ಮ ಶುದ್ಧ ಮಾಡಬೇಕಾದ್ರೆ ಮತ್ತು ಗೋಮೂತ್ರ ಬೇಕಾಗ್ತದೆ. ಆಕಳ ಗೋಮೂತ್ರ ನೋಡ್ರಿ, ಆಕಳ ಅರ್ಕ ಅದು ಆಕಳ ಗೋಮೂತ್ರ ಬೆಳಗ್ಗೆ ನೀವು ಕೊಡ್ಬಿಟ್ರೆ ಕ್ಯಾನ್ಸರ್ ಸತಿಗೆ ಎಲ್ಲ ಸರ್ವ ರೋಗವನ್ನ, ಅಕಸ್ಮಾತ್ ಯಾವುದೇ ರೋಗ ಹೋಗ್ಬೇಕಂದ್ರೆ ಬೆಳಗ್ಗೆ ನೀವು ಸ್ನಾನ ಮಾಡಿ ಬರೆಯೋಟ್ರಲ್ಲೇ ಒಂದಕ್ಕೆ ಚುರುಕೊಂಡು ಸ್ವಲ್ಪ ಗೋಮೂತ್ರವನ್ನ ಅರ್ಕ ಇವತ್ತು ತಯಾರು ಮಾಡಿದ್ದಾರೆ. ಆ ಗೋಮೂತ್ರದ ಎರಡು ಒಂದು ಎರಡು ಬೂಚು ಆ ತಗೊಂಡ್ಬಿಟ್ರೆ ಎಲ್ಲ ರೋಗಗಳು ನಿವಾರಣೆ ಮಾಡ್ತಕ್ಕಂಥ ಆ ಗೋತಾಯಿಯಲ್ಲಿ ನೋಡ್ರಿ, ಇಟ್ಟರೆ ಶರಣಿಯಾದೆ, ತಟ್ಟಿದರೆ ಕೊಳ್ಳಾದೆ. ಗೋಮೂತ್ರದಿಂದ ಅರ್ಕವನ್ನ ಸರ್ವ ರೋಗ ಮಾಡ್ತಕ್ಕಂಥ ಆ ಗೋಮೂತ್ರ, ಆ ಗೋಮೂತ್ರ ಕೊಡ್ತದ, ಹಾಲನ್ನು ಕೊಡ್ತದ. ಅದಕ್ಕ ಪರೋಪಕಾರಾಯ ಭವಂತಿ ಗಾವ ಅಂತ ಗಾವ ಆಕಳ. ಪರೋಪಕಾರಾಯ ವಹಂತಿ ನದ್ಯ, ಪರೋಪಕಾರಾಯ ವಹಂತಿ ನದ್ಯ ಅಂದ್ರೆ ಇವತ್ತು ನದಿಗಳು ನದಿಗಳು ಹರಿತಾವ, ಅದರಲ್ಲಿ ಮನುಷ್ಯ ಉಗುಳ್ತಾನೆ. ಉಗುಳ್ತಿ ಅಂತ ಯಾರು ಹೇಳೋದಿಲ್ಲ. ಇವತ್ತು ಸಮಾಧಾನವಾದಂಥದ್ದು ಯಾವುದು ಅಂತಂದ್ರೆ ಈ ಜಗತ್ತಿನೊಳಗ ಈ ಭೂಮಿ ತಾಯಿ, ನಮ್ಮ ನಿಮ್ಮ ಹೆತ್ತ ತಾಯಿ, ಆಮೇಲೆ ಇನ್ನೊಂದು ಗೋತಾಯಿ. ಈ ಭೂಮಿ ತಾಯಿ ನೋಡಿ ಎಷ್ಟು ಸಮಾಧಾನ ಅಂತಂದ್ರ ಅಲ್ಲಿ ಏನು ನಾವು ನಡಿತೀವಿ, ನನ್ನ ಮ್ಯಾಗ ಯಾಕೆ ಕಾಲಿಟ್ಟು ನಡಿತೀವಿ ಅಂತ ಈವರೆಗೆ ಭೂಮಿ ತಾಯಿ ಕೇಳಿಲ್ಲ. ಎಷ್ಟು ಹೋಳಾಗ್ಬಿಟ್ರೆ ಎಲ್ಲರನ್ನ ಒಳಗ ಎಷ್ಟು ಎತ್ತಿ ಹಿಡಿದಿದ್ದಾಳೆ ಅಂದ್ರೆ ಭೂಮಿ ತಾಯಿ ಅಂತ ಶಾಂತಿ ಸಮಾಧಾನ ಆಗ್ತಂತ ಭೂಮಿ ತಾಯಿ. ಇನ್ನೊಂದು ನಮ್ಮ ನಿಮ್ಮಲ್ಲಿ ಹೆತ್ತ ತಾಯಿ, ತಂದೆ ತಾಯಿ ದೇವರೆಂದು ನಂಬಿ ಪಾದ ಪೂಜೆ ಮಾಡು, ನೀತಿ ತಪ್ಪಿ ನಡೆದರೆ ನಿನಗೆ ನರಕ ತಪ್ಪದು ಮನುಜ. ಇವತ್ತು ವಿದ್ಯಾರ್ಥಿಗಳಿಗೆ ನಾನು ಇಲ್ಲಿ ಹೇಳ್ಕೊಳ್ಬೇಕಾಗ್ತದೆ, ಕಿವಿ ಮಾತು ಹೇಳ್ಬೇಕಾಗಿದೆ. ನಮಗೆ ನಮಸ್ಕಾರ ಮಾಡೋದು ಅವಶ್ಯ ಇಲ್ಲ. ನಮ್ಮ ಮಠಕ್ಕೆ ಬರ್ರಿ ಬ್ಯಾಡ್ರಿ ಬ್ಯಾಡ ಅನ್ನಂಗಿಲ್ಲ, ಆದ್ರೆ ಮಠಕ್ಕೆ ಬರ್ರಿ, ದೇವಸ್ಥಾನಕ್ಕೆ ಹೋಗ್ರಿ ಬ್ಯಾಡ ಅನ್ನಂಗಿಲ್ಲ. ಮನೆಯಲ್ಲಿರ್ತಕ್ಕಂಥ ತಂದೆ ತಾಯಿಗೆ ನೋವು ಕೊಟ್ಟು ತಂದೆ ತಾಯಿ ಜೋಪಾನ ಮಾಡಲಿಲ್ಲ ಅಂತಂದ್ರೆ ಅವ್ರು ಇರುವಾಗ ನೋವು ಕೊಟ್ಟು ನಲಿವು ಕೊಡಲಿಲ್ಲ, ನೋವು ಕೊಟ್ಟು ಒಂದು ಸೀರೆ ಕೊಡಲಿಲ್ಲ ತಾಯಿ, ಚಂದಾಗಿ ಅವ್ವ ಅನ್ನಲಿಲ್ಲ, ಐದು ತರ ಐದು ಒಂದೇ ತರದ ಹಣ್ಣು ತರಲಿಲ್ಲ, ಒಂದು ಬಾಳೆಹಣ್ಣು ತರಲಿಲ್ಲ. ಸತ್ತ ಮೇಲೆ ಐದು ತರದ ಹಣ್ಣಿಟ್ಟು ಒಂದು ಬಂಗಾರದ ಫೋಟೋ ಇಟ್ಟು ಉದುರುಗಡ್ಡೆ ಬೆಳೆಸಿದ್ರ ಅದು ಮಕ್ಕಳು ಆಗೋದಿಲ್ಲ, ಅವು ಇಕ್ಕಲಾಗ್ತವ. ಅದಕ್ಕೆ ಮೊದಲು ಏನ್ ಮಾಡ್ಬೇಕು ಗೌರವ ಅಂದ್ರ ತಂದೆ ತಾಯಿ ದೇವರು, ತಂದೆ ತಾಯಿ ದೇವರೆಂದು ನಂಬಿ ಪಾದ ಪೂಜೆ ಮಾಡು, ನೀತಿ ತಪ್ಪಿ ನಡೆದರೆ ನಿನಗೆ ನರಕ ತಪ್ಪದ ಮನುಜ. ಈ ಮಕ್ಕಳಿದ್ದಾರೆ, ಅದಕ್ಕೆ ನಾನು ಹೇಳಬೇಕಾಗಿದೆ, ಎಲ್ಲಾ ಋಣ ತೀರಿಸಬಹುದು, ಇವತ್ತ ಭೂಮಿ ಋಣ ತೀರಿಸಬಹುದು, ಅಣ್ಣ ತಮ್ಮರ ಋಣ ತೀರಿಸಬಹುದು, ಅಕ್ಕ ತಂಗಿ ಋಣ ತೀರಿಸಬಹುದು, ಬೀಗರ ಋಣ ತೀರಿಸಬಹುದು, ಆದ್ರೆ ಸಮಾಜದ ಋಣ ತೀರಿಸೋದು ಬಹಳ ಕಷ್ಟ. ಯಾವುದು ಸಹ ಕಷ್ಟ ಅಂದ್ರೆ ಒಂದು ಸಮಾಜದ ಋಣ ನಾವು ಇಟ್ಕೋಬಾರ್ದು. ಇವತ್ತ ಮಾಡ್ತಾ ಇದ್ದೀವಿ. ಇವತ್ತ ದೇವಾಂಗ ಸಮಾಜ ಅಧ್ಯಕ್ಷರು ನೋವು ನೋವುಗಳನ್ನು ತೋಡ್ಕೊಂಡ್ರು. ಎಷ್ಟು ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ಯಾವುದೇ ಕಾರ್ಯಕ್ರಮ ನೋಡಿ ಒಂದು ಡಿಸಿಪ್ಲಿನ್ ಶಿಸ್ತಿದ್ರ ಅದು ದೇವಾಂಗ ಸಮಾಜ ಕಾರ್ಯಕ್ರಮ ಅಂದ್ರೆ ನಾನು ಒಪ್ಕೊಂಡಿದ್ದೀನಿ, ಅಷ್ಟು ಶಿಸ್ತು. ಆದ್ರೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮನೆ ಕೊಡಬಾರ್ದು, ಸಮಾಜ ಒಗ್ಗಟ್ಟಾಗಬೇಕಾದ್ರೆ ನಮ್ಮ ಹಿಂದುತ್ವ ನಮ್ಮ ಕೊಳ್ಳೆಯವರು ಹೇಳಿದ್ರು, ಬಹಳ ನೋವಾಗ್ತದೆ. ಮುಂದಿನ ದಿನಮಾನದಲ್ಲಿ ಇಸ್ಲಾಂ ಧರ್ಮ ನೋಡಿ ನೀವು ಅಕಸ್ಮಾತ್ ಐದು ಗಂಟೆ ಹೋತಂದ್ರೆ ಅದ್ರಾಗ ಎಲ್ಲ ಕೆಲಸ ಬಿಟ್ಟು ಎಲ್ಲ ಬಿಟ್ಟು ಅವ್ರು ನಮಾಜ್ ಮಾಡ್ತಾರೆ. ಅವ್ರು ನೋಡ್ ಕಲೀರಿ, ಅವ್ರು ನೋಡ್ ಕಲೀರಿ, ನೋಡ್ ಕಲೀರಿ ಕಲೀರಿ, ಬಹಳ ನೋವಾಗ್ತದೆ. ಸುತ್ರಾಗ ಹೋಗಿ ಕ್ರಿಸ್ತ ಜನರು ಅಲ್ಲೇ ಇರ್ತಾರೆ. ನಮ್ಮ ಇವ್ರು ಲಿಂಗಾಯತರು ಏನ್ ಮಾಡ್ತಾ ಇದಾರೆ, ಇಂಥ ಸಮಾಜದ ರವಿವಾರ ಇವತ್ತು ಕಾರ್ಯಕ್ರಮ ರವಿವಾರ ಯಾಕೆ ಇಟ್ಕೊಂಡ್ರಂದ್ರ ಇವತ್ತು ಸೂಟಿ ಇರ್ತದೆ, ಎಲ್ಲರೂ ಬರ್ಲಿ ಅಂತ ಹೇಳಿ ಇವತ್ತು ಸಮಾಜದಲ್ಲಿ ಎಲ್ಲ ಮಕ್ಕಳು ಕರ್ಕೊಂಡು ಬರ್ಬೇಕು ನೀವು. ಇವತ್ತು ಶಾಲೆಯಲ್ಲಿ ಕಾಲೇಜಲ್ಲಿ ಬಿಡಿಸಿ ಇವತ್ತು ಏನೇ ಕಾರ್ಯಕ್ರಮದಲ್ಲಿ ಇವತ್ತು ನಾವು ಒಂದು ಸಮಾಜ ಒಂದು ಅಂತಂದ್ರೆ ಎಲ್ಲರೂ ಒಗ್ಗಟ್ಟೆ ಬಲಾದಾಗ ಮಾತ್ರ ಈ ಸಮಾಜ ಸುಧಾರಿಸಲಿಕ್ಕೆ ಸಾಧ್ಯತೆ ಇದೆ ಅನ್ನೋ ಮಾತನ್ನ ಪರೋಪಕಾರಾಯ ವಹಂತಿ ನದ್ಯ, ನದಿಗಳು ಹರಿತವ. ಇವತ್ತು ತ್ಯಾಗದ ಸಂಕೇತ ಇದನ್ನ ಯಾಕೆ ಹೇಳಿದಂದ್ರ ಇವತ್ತು ಸುಂದರವಾದ ಕಟ್ಟಡ. ಆರಂಭದಲ್ಲಿ ನಾನು ಪೇಪರ್ ನೋಡ್ತಿದ್ದೆ, ಐದು ಸಾವಿರ ಕೊಟ್ಟವ್ರು ದಿವಸ ಏನಾದ್ರೂ ಒಂದು ಕಾರ್ಯಕ್ರಮ ಬರ್ತಿತ್ತು. ಅವಾಗ ಎಷ್ಟು ಸಂಘಟನೆ ಮಾಡಿ ಇದಕ್ಕೆ ಸಹಕಾರ. ಒಂದು ದೀಪಕ್ಕೆ ಅಕಸ್ಮಾತ್ ದೀಪ ಏನ್ ಮಾಡ್ತದಂದ್ರ ಒಮ್ಮೆ ಪಣತಿ ಆ ಪರಮಾತ್ಮ ಹೇಳಿದಂತ ಪಣತಿ ಕಸಿದಂತ ಕುಂಬಾರ ಹತ್ರ ಹೋಗಿ ನೀನು, ಕುಂಬಾರ ನಿನಗೆಲ್ಲ ಸೇವೆ ಮಾಡ್ತಾನ, ನಿನಗ್ ಪಣತಿ ಮಾಡ್ಕೊಡ್ತಾರ. ಆ ಪಣತಿ ನೀನು ಜಾತಿ ಎಣಿಸಬೇಡ, ಜಾತಿ ಎಣಿಸಬೇಡ. ಇವತ್ತ ಮಂದಿರ ಮಂದಿರ ಚರ್ಚು ಅನೇಕ ಎಲ್ಲ ಕಡೆ ಹೋಗಿ ನೀನು ಜಾತಿ ಎಣಿಸಬೇಡ, ಅದು ಹೋಗಿ ನೀನು ದೀಪವನ್ನ ಬೆಳಗಂತೇಳಿ ಪಣತಿ ಕೊಡ್ತಾನೆ. ಅವಾಗ ಹೋಗಿ ಬರ್ತದ ಭೂಮಿಗೆ, ಅವಾಗ ಅದಕ್ಕೆ ಅಹಂಕಾರ ಬರ್ತದ. ಅಹಂಕಾರ ಬಂದು ನಾನಾ ಪಣತಿ ಅಕಸ್ಮಾತ್ ಡಬ್ಬಾಕಿ ಮುಕ್ಕೊಂಡ್ಬಿಟ್ರೆ ಏನಾಗ್ತದ ಅಂತ ಹೇಳಿ ತಿಳ್ಕೊಂಡ್ಬಿಡ್ತದ ಅದು. ಅವಾಗ ಡಬ್ಬ ಆಗ್ತದ. ಯಾವಾಗ ಡಬ್ಬಾಕಿ ಮುಕ್ತು, ಎಣ್ಣೆ ಒಂದ್ ಕಡೆ ಹೋಗ್ಬಿಡ್ತು, ಬತ್ತಿ ಒಂದ್ ಕಡೆ ಹೋಗ್ಬಿಡ್ತು, ಕಡ್ಡಿ ಪಡಿಗೆ ಒಂದ್ ಕಡೆ ಹೋಗ್ಬಿಡ್ತು. ಅವಾಗ ಪಣತಿ ಅಂತಾನೆ, ದೇವ್ರು ನನಗೆ ಏನ್ ಕೊಡ್ತಾನ, ಎಲ್ಲ ನೀನು ಅಹಂಕಾರ ಬೇಡ, ಎಲ್ಲರಿಗೂ ನೀನು ಇದು ಅಂಗಾತ ಅಂತ ಹೇಳಿ ಕಶನ, ಅದು ಬಿಟ್ಟು ನಾವು ಅಜ್ಞಾನದಿಂದ ಡಬ್ಬ ಹಾಕಿಕೊಂಡು ತಪ್ಪಾತಂತಂದಾಗ ಅವಾಗ ಮತ್ತೆ ಅಂಗಾತಂತೆ. ಯಾವಾಗ ಎಣ್ಣೆ ಹೇಳ್ತಂತೆ, ನೀನ ಡಬ್ಬ ಹಾಕೊಂಡು ನಾ ಏನ್ ಮಾಡ್ಲಿ ಅಂತ ದೂರ ಹೋಗಿದ್ದು. ಅವಾಗ ಎಣ್ಣೆ ಸಮೀಪ ಬಂತು, ಅವಾಗ ಬತ್ತಿ ಬಂತು, ಬತ್ತಿ ಬಂತು, ಕಡ್ಡಿ ಪಟ್ಟಿಗೆ ಬಂತು, ಕಡ್ಡಿ ಪಟ್ಟಿಗೆ ಹೆಂಗ ಬೆಳಕಾಯ್ತು ಹಂಗ ಸಮಾಜ ಎಲ್ಲರೂ ಒಗ್ಗಟ್ಟಾದಾಗ ದೇವಾಂಗದ ಸಮಾಜ ಜ್ಯೋತಿಯಾಗಿ ಬೆಳಗ್ತದೆ ಅನ್ನುವಂತನ್ನ ಎಲ್ಲರ ಸಹಕಾರ ಬೇಕಾಗ್ತದೆ. ಸಹಕಾರ ಇಲ್ಲದಂದ್ರೆ ಇವತ್ತು ಯಾವ ಸಮಾಜ, ಯಾಕಂದ್ರೆ ಅಧ್ಯಕ್ಷರಾಗ್ಲಿ ಇಲ್ಲಿ ಕುಂತವರು ಎಲ್ಲ ಅವ್ರ ಮನೆಗೆ ಒಯ್ಯಂಗಿಲ್ಲ, ಒಂದ್ ರೂಪಾಯಿ ಆಗಲಿ. ಇವತ್ತು ದತ್ತಿ ನಿಧಿಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒಂದು ಸಾವಿರ ಹದಿನಾಲ್ಕಲ್ಲ ಹನ್ನೊಂದು ಸಾವಿರ ಕೂಡ ಇವತ್ತು ದತ್ತಿ ನಿಧಿ ಆದ್ರೆ ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಆ, ಆಗ್ತದೆ ಅನ್ನೋ ಮಾತನ್ನ ಹೇಳಿ ಆ ದತ್ತಿ ನಿಧಿಗೆ ಸಹಕಾರ ನೀಡಬೇಕು. ಇಂತಹ ಕಾರ್ಯಕ್ರಮ ನಡೆದಾಗ ಬಹಳ ಶ್ರೇಷ್ಠ ಕಾರ್ಯಕ್ರಮ ಆಗ್ತದೆ. ಇವತ್ತ ಏನ್ ಮಾಡ್ಬೇಕಂದ್ರ ಮನುಷ್ಯ ಜನ್ಮ ಬಹಳ ಪವಿತ್ರವಾದಂತಹ ಜನ್ಮ. ಭಗವದ್ಗೀತೆಯಲ್ಲಿ ಹೇಳ್ತಾ ಇದ್ದಾರೆ, ನಹಿ ಜ್ಞಾನೇನ ಸದೃಶ್ಯಂ ಪವಿತ್ರ ವಿದ್ಯತೆ ಜಂತೂನಾಂ ನರಜನ್ಮ ದುರ್ಲಭಂ ದುರ್ಲಭ ಮಾನುಷ ದೇಹ. ಇವತ್ತ ಪ್ರಾಣಿಗಳಿಗೆ ಪಕ್ಷಿಗಳಿಗೆ ಜ್ಞಾನ ಕೊಟ್ಟಿಲ್ಲ, ಪಕ್ಷಿಗಳಿಗೆ ಕೊಟ್ಟಿಲ್ಲ, ಪ್ರಾಣಿಗಳಿಗೆ ಕೊಟ್ಟಿಲ್ಲ, ಈ ಮನುಷ್ಯ ಪ್ರಾಣಿಗೆ ಕೊಟ್ಟಾನೆ. ಯಾವುದು ಹೌದು, ಯಾವುದು ಅಲ್ಲ, ಯಾವುದು ಆಚಾರ, ಯಾವುದು ಅನಾಚಾರ, ಯಾವುದು ವಿಚಾರ, ಯಾವುದು ಅಚ- ಅವಿಚಾರ, ಯಾವುದು ಧರ್ಮ, ಯಾವುದು ಅಧರ್ಮ, ಇದನ್ನು ತಿಳ್ಕೊಂಡು ನಡಿ ಅಂತೇಳಿ ಭಗವಂತ ನಮ್ಮನ್ನ ನೂರು ವರ್ಷ ಕೊಟ್ಟು ಕಳಿಸಿದ್ದಾನೆ. ಇದನ್ನೆಲ್ಲ ನೋಡಿದಾಗ ನಿಮಗೆ ಸಂಬಂಧ ಪಡೋದಿಲ್ಲ. ಕೆಲವರು ಜನ ಹೆಂಗ ಜೀವನ ಮಾಡ್ತಾರಂದ್ರೆ ನೂರು ವರ್ಷ ಸುಂದರವಾದಂತ ಈ ಶರೀರ ಭೂಮಿಗೆ ಕೊಟ್ಟು ಕಳಿಸಿದ್ದಾನೆ. ಕೆಲವರು ಹೆಂಗ್ ಮಾಡ್ತಾ ಇದ್ದಾರೆ ಅಂದ್ರೆ ಹತ್ತರ ಹಕ್ಕಿ, ಇಪ್ಪತ್ತರ ನಕ್ಕಿ, ಮೂವತ್ತಕ್ಕ ಮುರುಗ, ನಲವತ್ತಕ್ಕ ನಾಚಿಕೆ, ಐವತ್ತಕ್ಕ ಅರಿವು, ಅರವತ್ತಕ್ಕ ಮರುವು, ಎಪ್ಪತ್ತಕ್ಕ ಕಾಗಿ, ಎಂಬತ್ತಕ್ಕ ಬಾಗಿ, ತೊಂಬತ್ತಕ್ಕ ಗೂಗಿ, ನೂರಕ್ಕ ಹೊತ್ಕೊಂಡು ಹೋಗಿ. ಇಷ್ಟು ಜೀವನ ಹೋಗ್ಬಿಟ್ರೆ ಸ್ವಾರ್ಥಕ್ಕಾಗಿ ತನ್ನ ಜೀವನ ಹೋದ್ರೆ ಮುಕ್ತಿ ಇಲ್ಲ. ಅದಕ್ಕೆ ನಾವು ಬದುಕಬೇಕು, ನಮ್ಮ ಕುಟುಂಬ ಬದುಕಬೇಕು, ನಮ್ಮ ಸಮಾಜ ಬದುಕಬೇಕು, ಸಮಾಜದಲ್ಲಿ ನಾವು ಸೇವೆ ಮಾಡಬೇಕು. ಗಂಡ ಹೆಂಡತಿಯಾಗಿ ಅಂತಸ್ತಿನಲ್ಲಿ ಬೆಳೆದು ದುಡ್ಡು ಮಾಡಿ ಹಂಗ ಸತ್ತು ಹೋಗ್ಬಿಟ್ರೆ ಅದು ಉಪಯೋಗ ಆಗಲ್ಲ. ಅದಕ್ಕೆ ಮೂರು ಭಾಗ ಮಾಡ್ತಾರೆ ಅಂತ ಹೇಳ್ತಾರೆ. ಮೂರು ಭಾಗ, ಒಂದು ಭಾಗ ದಾನ ಮಾಡಬೇಕು. ಮೂರು ಭಾಗ ಅಂತ ಒಂದು ದಾನ, ಒಂದು ಭಾಗ ಮಕ್ಕಳಿಗೆ ಚೆಲ್ಬೇಕಂತೆ, ಇನ್ನೊಂದು ಭಾಗ ಏನ್ ಮಾಡ್ಬೇಕಂದ್ರ ಧರ್ಮಕ್ಕೆ ಚೆಲ್ಬೇಕಂತೆ, ಇನ್ನೊಂದಕ್ಕ ಮಕ್ಕಳಿಗೆ ಚೆಲ್ಬೇಕಂತೆ. ಮಕ್ಕಳಿಗೆ ಚೆಲ್ಬೇಕಂದ್ರೆ ಇವತ್ತ ಸೈನ್ಸ್ ಮಾಡ್ತಕ್ಕಂಥವ್ರು ಎಂಬತ್ಮೂರು ತೊಂಬತ್ಮೂರು ಬಹಳ ಜೋರಾಗಿ ಚಪ್ಪಾಳೆ ಹೊಡಿಸ್ರ. ಮಕ್ಕಳಿಗೆ ಎಷ್ಟು ಸಾಧನೆ ಮಾಡಿದ್ರಂದ್ರ ಬಂಗಾರ ಪದಕನ ಪಡೆದಿದ್ದಾರೆ. ಯಾಕಂದ್ರ ಲಾರ್ಡ್ ಟಾಲ್ಸ್ಟಾಯ್ ಹೇಳ್ತಾನೆ, ಮಕ್ಕಳಿಗೆ ಹೇಳ್ತೀನಿ ನಾನು, ನೀವು ಗಮನ ಕೇಳ್ರಿ. ಮನುಷ್ಯನು ತನ್ನ ಪರಿಶ್ರಮದ, ಲಾರ್ಡ್ ಟಾಲ್ಸ್ಟಾಯ್ ಒಂದು ಮಾತು ಹೇಳ್ತಾನೆ, ಮನುಷ್ಯನು ತನ್ನ ಪರಿಶ್ರಮದ ಮುಖಾಂತರವಾಗಿ ಮನುಷ್ಯನು ತನ್ನ ಪರಿಶ್ರಮದ ಮುಖಾಂತರವಾಗಿ ತನ್ನ ಬಾಳನ್ನೇ ಬದಲಿಸಿ ಬೆಳಗಿಸಿಕೊಳ್ಳಬಲ್ಲ. ಒಬ್ಬ ವ್ಯಕ್ತಿ ಡಿ ಸಿ ಆಗ್ಯಾನಂದ್ರೆ, ಒಬ್ಬ ಡಾಕ್ಟರ್ ಆಗ್ಯಾನಂದ್ರೆ, ಒಬ್ಬ ಉನ್ನತ ಮಟ್ಟದಲ್ಲಿ ಏರಾನಂದ್ರೆ ಅವನ ಪರಿಶ್ರಮ, ಒಂದು ಆತ್ಮಬಲ, ಒಂದು ಧೈರ್ಯ ಅಂದಾಗ ಮಾತ್ರ ಸಾರ್ಥಕ ಆಗ್ತದೆ. ವಿದ್ಯಾರ್ಥಿಗಳು, ವಿದ್ಯೆ ಎಂಬುದು ಸಾಗರ, ವಿದ್ಯೆ ಎಂಬುದು ಸಾಗರ, ಈಜಲು ಬಲು ಬೇಸರ, ವಿದ್ಯೆ ಎಂಬುದು ಸಾಗರ, ಈಜಲು ಬಲು ಬೇಸರ, ಈಜಿ ದಡ ಸೇರಿದರೆ ಸಿಗುವುದು ಸುಖ ಸಾಗರ, ಸಿಗುವುದು ಸುಖ ಸಾಗರ ಎನ್ನುವುದನ್ನು ಹೇಳಿ ಹಿಂದುತ್ವದ ಬಗ್ಗೆ ನಮ್ಮ ತಂದೆಯವರು ಬಹಳ ಅಭಿಮಾನ ಪಟ್ಟು ಹೇಳಿದ್ರು. ನಾವು ಹಿಂದಾಡಿದ್ರೆ ಹಿಂದೋಗ್ತೀವಿ, ಹಿಂದೂಗಳಂದ್ರೆ ಹಿಂದೆ ಹೋಗ್ತಾ ಇದ್ದೀವಿ, ನಾವು ಮುಂದೆ ಹೋಗ್ತಾ ಇಲ್ಲ. ಮುಂದಿನ ದಿನಮಾನದಲ್ಲಿ ಎಂತ ಕೆಟ್ಟ ಪರಿಸ್ಥಿತಿ ಬರ್ತದಂದ್ರ ಅವರೇ ಕೇಳುವಂತ ಕೇಳಿ ಕೇಳುವಂತ ಪರಿಸ್ಥಿತಿ ಬರ್ತದ. ಅವ್ರ ಮ್ಯಾಗ ಕುಂದಿರ್ತಾರೆ, ನಾವು ತಲೆ ಬೀಳ್ತೀವಿ. ಇನ್ನ ನಾವು ಒಗ್ಗಟ್ಟಾಗಿ.
ಅಂದ್ರೆ ಮುಂದೆ ಬಹಳ ಕಷ್ಟ ಆಗ್ತದೆ. ಅದಕ್ಕೆ ನಾವು ಜಾಗೃತ ಆಗ್ಬೇಕಾಗತ್ತೆ. ಜಾಗೃತ ಆಗ್ಬೇಕಂದ್ರೆ ನಮ್ಮ ಮನೆಯೊಳಗ ಮಕ್ಕಳಿಗೆ ಜಾಗೃತ ಮಾಡ್ಬೇಕು. ಮಕ್ಕಳಾದ್ರ ಓಣಿ ಸುಧಾರಿಸ್ತದೆ, ಓಣಿ ಸುಧಾರಿಸ್ತದೆ, ನಗರ ಸುಧಾರಿಸ್ತದೆ, ನಗರ ಸುಧಾರಿಸ್ತದೆ, ಜಿಲ್ಲಾ ಮಟ್ಟ ಸುಧಾರಿಸ್ತದ. ಹಂಗ ನಾವು ಮಕ್ಕಳಿಗೆ ಸಂಸ್ಕಾರ ಕೊಟ್ಟು, ಒಂದು ಸಂಸ್ಕಾರ, ಒಂದು ಶಿಕ್ಷಣ, ಒಂದು ಸಹಕಾರ ಇದು ಇದ್ದಾಗ ಮಾತ್ರ ನಮ್ಮ ಸಮಾಜ ಉದ್ಧಾರ ಆಗ್ತದೆ ಅನ್ನೋ ಮಾತನ್ನು ಹೇಳಿ ಈ ಭೂಮಿ ಲಾಸ್ಟ್ ಒಂದು ಮಾತು ಹೇಳ್ತೇನೆ. ಪೂರಿ ಬಾಜಿ ರೆಡಿ ಆಗಿದೆ, ನಿಮ್ಮನ್ನು ಬಹಳ ಕಾಸೋದಿಲ್ಲ. ಪೂರಿ ಬಾಜಿ ಮಾಡಿಸಿದ್ದಾರೆ, ಜೋರಾಗಿ ಚಪ್ಪಾಳೆ ಮಾಡಿಸಿರಿ, ಅನ್ನ ಸಾರು ಮಾಡಿಸಿದ್ದಾರೆ. ಇನ್ನು ಎಲ್ಲ ಜ್ಞಾನ ಬುದ್ಧಿ ಆಗ್ತದೆ, ಎಲ್ಲರೂ ಜ್ಞಾನವನ್ನು ಕೊಟ್ಟಿದ್ದಾರೆ. ಇನ್ನ ನೆತ್ತಿ ಬುದ್ಧಿ ಆಯ್ತು. ಇನ್ನು ಮೇಲೆ ಏಕೆಂದ್ರೆ ಗುಳಗಿ ತಂಪು ಹಾಗೆ ಈ ಹೊಟ್ಟಿಗೆ ಅನ್ನ ಬೇಕಾಗ್ತದ. ಇದು ಕಾಯ, ಅನ್ನ ಕಾಯ. ಅದಕ್ಕೆ ಆ ಪ್ರಸಾದವನ್ನ ಆನಂದವಾಗಿ ಸ್ವೀಕಾರ ಮಾಡಿ. ಈ ಜಗತ್ತಿನೊಳಗ ಭೂಮಿ ತಾಯಿ ಗಟ್ಟಿ, ಈ ಜಗತ್ತಿನೊಳಗ ಭೂಮಿ ತಾಯಿ ಗಟ್ಟಿ, ಭೂಮಿ ತಾಯಿಗಿಂತ ಮಣ್ಣು ಗಟ್ಟಿ, ಮಣ್ಣಿಗಿಂತ ಕಲ್ಲು ಗಟ್ಟಿ, ಕಲ್ಲಿಗಿಂತ ಕಬ್ಬಿಣ ಗಟ್ಟಿ, ಕಬ್ಬಿಣಿಗಿಂತ ಕಟ್ಟಿಗೆ ಗಟ್ಟಿ. ಹಾಗೆ ಸಮಾಜದಲ್ಲಿ ದೇವಾಂಗ ಸಮಾಜ ಇನ್ನು ಮುಂದೆ ಬಹಳ ಗಟ್ಟಿ ಗಟ್ಟಿ ಆದ್ರೆ ನೀವು ಮುಂದೆ ಗಟ್ಟಿ. ಹೇಮಕೂಟ ಅವ್ರು ಹೇಳಿದ್ರು, ನಿಮ್ಮ ಪವಿತ್ರ ಪುರಾಣವಾದಂತಹ ಪುರಾಣವನ್ನು ಮನೆಯ ಪ್ರತಿಯೊಬ್ಬರು ಇಡ್ರಿ. ನಿಮ್ಮ ಗುರುಗಳು ಯಾವ್ದಂದ್ರ ಹಂಪಿ ಹೇಮಕೂಟ ಗುರುಗಳು ಗಾಯತ್ರಿ ಪೀಠ ಅಂತ ಹೇಳಿ, ನಿಮ್ಮ ಪೀಠ ಯಾವ್ದಂತಂದು ಗೊತ್ತಲ್ರಿ. ನೀವು ಹೇಳಿ ಮೊನ್ನೆ ಒಂದು ಸಮಾಜದಲ್ಲಿ ಒಂದು ಕೆಲ ಕಾಲೇಜು ಕಾರ್ಯಕ್ರಮ ನಡೆಸಿದ್ರು. ಅವಾಗ ಜಯಂತಿ ಅಂತ ಹೇಳಿ ಜಯಂತಿ ಉತ್ಸವ ಇತ್ತಲ್ಲೇ, ಗಾಂಧಿ ಜಯಂತಿ. ಅವಾಗ ಜಯಂತಿ ಅಂದ್ರೆ ಏನಪ್ಪಾ ಅಂತ ಹೇಳಿ ಒಂದು ಹುಡುಗಿ ಕೇಳಿದೆ, ಒಂದು ಹುಡುಗ ಕೇಳಿದೆ. ಅವಾಗ ಹುಡುಗ ನಾನೇ ಹೇಳ್ತೀನಿ ರೀ ಅಂತಂದ. ಅವ ಏನ್ ಹೇಳಿದಂದ್ರ ಜಯಂತಿ ಅಂದ್ರೆ ಅದೇ ನೋಡ್ರಿ ಅಂತಾರ, ಸಿನಿಮಾ ನಟಿ ಜಯಂತಿ ಅಂತಂದ. ಪರಿಸ್ಥಿತಿ ಈ ತರ ಆಗ್ತದ. ನಾವು ಸಂಸ್ಕಾರ ಕೊಡ್ಲಿಲ್ಲ ಅಂದ್ರ, ಮಕ್ಕಳಿಗೆ ಸಂಸ್ಕಾರ ಕೊಡ್ಲಿಲ್ಲ, ನಮ್ಮ ಪೀಠ ಯಾವ್ದು ಗೊತ್ತಿಲ್ಲ, ನಮ್ಮ ಪುರಾಣ ಯಾವ್ದು ಗೊತ್ತಿಲ್ಲ, ನಮ್ಮ ಧರ್ಮ ಗೊತ್ತಿಲ್ಲ ಅಂತಂದ್ರೆ ಮುಂದೆ ಬಹಳ ಗೊತ್ತಾಗೋದಿಲ್ಲ. ಅದಕ್ಕೆ ನಿಮ್ಮ ಮಕ್ಕಳಿಗೆ ಏನ್ ಹೇಳ್ಬೇಕಂದ್ರೆ ನಮ್ಮ ಗಾಯತ್ರಿ ಪೀಠ, ನಮ್ಮ ಗುರುಗಳು ಹಂಪಿ ಹೇಮಕೂಟದ ಗುರುಗಳು ಇವನ್ನ ಯಾರನ್ನ ಕರ್ಕೊಂಡು ಆ ಪುರಾಣವನ್ನ ಮನೆಯಲ್ಲಿ ಇಟ್ಟು ಪೂಜಾ ಅದು ಹೂವು ಇಡಂದ್ರ ಅವರು ಹೂ ಇಡಕ್ ಹೋಗ್ಬೇಡ್ರಿ. ಒಮ್ಮೆ ಹಿಂಗಾಗಿತ್ತು, ಒಬ್ರು ಗುರುಗಳು ಏನ್ ಮಾಡಿದಂದ್ರ ಆ ಪುರಾಣವನ್ನು ಓದ್ರಿ ಅಂತ ಹೇಳಿ ಆ ಮುದುಕ ಕೊಟ್ರು ಒಂದ್ ಐದು ಪುರಾಣ, ಅವ್ರ ಧರ್ಮದ ಗುರುಗಳು ಪುರಾಣ ಕೊಟ್ರು. ಅವ ಏನ್ ಮಾಡಿದಂದ್ರ ಒಂದು ಬುದ್ಧಿ ಗಂಟು ಕಟ್ಟಂಗ್ ಮಾಡಿ ಕಟ್ಬಿಟ್ಟ. ಅವನಿಷ್ಟು ಕಟ್ಟಿ ಪೂಜಾ ಮಾಡಿದ, ಊರು ಕಟ್ಟಿ ಬೆಳೆದ, ಕುಂಕುಮ ಬಡ್ದು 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 ಒಂದು ಎಂಬತ್ತು ವರ್ಷದ ಮಾಡ್ಕೊಂಡ್ ಬಂದ. ಆ ಪುಸ್ತಕದ ಗತಿ ಏನಾಗುತ್ತೆ ಹೇಳಿ ಅವ ಸತ್ತು ಹೋಗ್ಬಿಟ್ಟ. ಮುಂದೆ ಮಗ ಹೇಳಕ್ ಬೇಡ ಅವ್ರು ಓದು ಅಂತ ಹೇಳಿ ಅವ ಸತ್ತು ಹೋದ. ಮುಂದೆ ಅವ ಮಗ ಬಂದ, ಅವ ಒಂದು ಅರವತ್ತು ವರ್ಷ ಅದನ್ನ ಪೂಜೆ ಮಾಡಿದ, ಊದು ಕಟ್ಟಿ ಬೆಳೆದು ಕುಂಕುಮ ಹಚ್ಚೋದು. ಆಮೇಲೆ ಒಬ್ಬ ಗುರುಗಳು ಬಂದ್ರು. ಗುರುಗಳು ಬಂದಾಗ ಏನಿದು ಅಂದಾಗ ಗುರುಗಳು ಕೊಟ್ಟಾನೆ ಪೂಜೆ ಮಾಡ್ಕೊಂಡು ಏನ ತೆಗೆದು ನೋಡಿ ಅಂದಾಗ ಅದ್ರ ಪುರಾಣ ಅವ್ರಿಗೆ ಗೊತ್ತಿಲ್ಲ, ಧರ್ಮಗುರುಗಳ ಪುರಾಣ ಗೊತ್ತಿಲ್ಲ, ಧರ್ಮ ಗ್ರಂಥ ಇಲ್ಲ, ಗೊತ್ತಿಲ್ಲ. ಅದಕ್ಕೆ ಹಂಗಾಗ್ಬಾರ್ದು. ಆ ಪುರಾಣವನ್ನ ಮಕ್ಕಳಿಗೆ ಓದಿಸೋದು ಮಾಡ್ಲಿ, ನೀವು ಕಲೀರಿ, ಓದು ಕಟ್ಟಿ ಬೆಳೆದಿ ಅಂತ ಇಡಬಾರ್ರಿ. ಅದನ್ನ ಓದಿ ನಾಲ್ಕು ನುಡಿಗಳನ್ನು ಓದಿ ಮಕ್ಕಳಿಗೆ ಕಲಿಸ್ರಿ ಮಾತನ್ನು ಹೇಳಿ ಅನೇಕರು ಅನೇಕ ರೀತಿಯಿಂದ ಸೇವೆ ಮಾಡಿದ್ದಾರೆ. ಒಬ್ಬರು ಮಾಡೋದಲ್ಲ, ಎಲ್ಲರೂ ಸಹಕಾರ ನೀಡಬೇಕು. ಅವರ ಮಾಡಿದ್ರು ಇವರ ಮಾಡಿದ್ರು ಅನ್ನಕ್ಕೆ ಹೋಗ್ಬಾರ್ದು. ಆ ದೀಪದ ಉದಾಹರಣೆ ಕೊಟ್ಟಿದ್ದಲ್ಲ, ಹಂಗಾಗ್ಬಾರ್ದು. ಅದಕ್ಕೆ ಎಲ್ಲರೂ ಒಂದಂತ ಹೇಳಿ ಈ ದೇವಾಂಗ ಸಮಾಜ ಇನ್ನೂ ಬೆಳೀಲಿ, ಆ ಗಾಯತ್ರಿ ಪೀಠದ ಆಶೀರ್ವಾದ ನಿಮಗಿರಲಿ ಅನ್ನೋ ಮಾತನ್ನು ಹೇಳಿ ಕೆಟ್ಟದ್ದನ್ನು ಬಿಡೋಣ, ಒಳ್ಳೆಯದನ್ನು ಮಾಡೋಣ. ಎಲ್ಲರಿಗೂ ಶರಣು ಶರಣಾರ್ಥಿ.